ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕೆನೆನ ಸ್ಟೋರ್ ಮಾಡಿ ಯಾವ ರೀತಿ ಅದನ್ನು ಬೆಣ್ಣೆ ಮಾಡಿ ಮತ್ತು ತುಪ್ಪ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ಸ್ಟೆಪ್ಸ್ ಅಷ್ಟೇ. ನಾನಿಲ್ಲಿ ಒನ್ ವೀಕ್ ಆಗೋಷ್ಟು ಕೆನೆನ, ಹಾಲು ಕೆನೆನ, ಈಗ ನೀವು ಹೆಪ್ಪಾಕಿ ಮೊಸರು ಮಾಡಿರ್ತೀರಲ್ವ, ಆ ಕೆನೆ ಆದರೂ ತೆಗೆದಿಡ್ಬೋದು, ಅಥವಾ ಹಾಲು ಚೆನ್ನಾಗಿ ಕಾಯಿಸಿ ಬರುತ್ತಲ್ವ ಕೆನೆ, ಅದನ್ನಾದರೂ ನೀವು ತೆಗೆದಿಡ್ಬೋದು. ಸೊ ಬೆಟರ್ ಬೆಸ್ಟ್ ಏನು ಅಂತಂದರೆ ನೀವು ಹೆಪ್ಪಾಕಿರುವಂಥ ಒಂದು ಕೆನೆ ತೆಗೆದಿಟ್ರೆ ಪರ್ಫೆಕ್ಟ್ ಆಗಿರುವಂಥ ಒಂದು ಬೆಣ್ಣೆ ಬರುತ್ತೆ. ಸೊ ಆ ಒಂದು ಬೆಣ್ಣೆ ತೆಗೆದು ಯಾವ ರೀತಿ ಮಿಕ್ಸಿ ಮಿಕ್ಸಿಗೆ ಹಾಕ್ಕೊಂಡು ಯಾವ ರೀತಿ ಬೆಣ್ಣೆ ಮಾಡ್ಕೊಂಡು ಅದನ್ನು ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಗೃಹ ಒಬ್ಬ ಗೃಹಿಣಿಗೆ ಸಂಬಂಧಪಟ್ಟಂಥ ಎಲ್ಲ ವೀಡಿಯೋಸು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅವರ ಫ್ಯಾಮಿಲಿನ ಹ್ಯಾಪಿಯಾಗಿ ನೋಡ್ಕೊಳ್ಳೋದಕ್ಕೆ ಬೇಕಾಗಿರೋಂಥ ಒಂದು ಎಲ್ಲ ಟೈಪ್ ಆಫ್ ವೀಡಿಯೋಸ್ನು ನಾನು ನಿಮಗೆ ಅಪ್ಲೋಡ್ ಮಾಡಿ ತಿಳಿಸ್ಕೊಡ್ತೀನಿ. ಸೊ I hope ಪ್ರತಿಯೊಬ್ಬ ಗೃಹಿಣಿಗೂ ಪ್ರತಿಯೊಬ್ಬ ಹೆಣ್ಣಿಗೂ ಈ ಒಂದು ಚಾನಲ್ ತುಂಬ ರಿಕ್ವೈರ್ಡ್, ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಟೇಸ್ಟಿಯಾದಂಥ ಮನೇಲೇ ಕೆನೆ ಮುಖಾಂತರ ತುಪ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫಸ್ಟಿಗೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಮಿಕ್ಸಿ ಜಾರು, ಕೆನೆ ತೆಗ್ದಿರೋದು, ಮತ್ತು ಒಂದು ಇದರಲ್ಲಿ ಬಿಸಿ ನೀರು, ಒಂದು ಖಾಲಿ ಬಟ್ಲು, ಇಷ್ಟು ಐಟಮ್ಸ್ ಬೇಕು. ಇದರಲ್ಲಿ ನಾನು ಮಿಕ್ಸಿಯಲ್ಲಿ ಬೆಣ್ಣೆ ತೆಗಿತಾ ಇರೋದು. ಫಸ್ಟು ಖಾಲಿ ಬಟ್ಲಿಗೆ ಮತ್ತು ಮಿಕ್ಸಿ ಜಾರ್ಗೆ ಎರಡಕ್ಕೂ ಬಿಸಿ ನೀರು ಹಾಕಿ ನೀವು ಸುತ್ತಲೂ ಸ್ಪ್ರೆಡ್ ಮಾಡಿ ಇಟ್ಕೊಬೇಕು. ಏನಕ್ಕೆ ಅಂತಂದರೆ ಆ ಥರ ನೀವು ಬಿಸಿ ನೀರು ಹಾಕೋದ್ರಿಂದ ಬೆಣ್ಣೆ ಜಾಸ್ತಿ ಅಂಟೋದಿಲ್ಲ, ಮಿಕ್ಸಿಗೆ ಮತ್ತು ಆ ಬಟ್ಲಿಗೆ ಜಾಸ್ತಿ ಅಂಟೋದಿಲ್ಲ. ಇಲ್ಲಾಂದರೆ ಜಾಸ್ತಿ ಮಿಕ್ಸಿಗೆ ಮತ್ತು ಬಟ್ಲಿಗೆ ಅಂಟ್ಕೊಂಬಿಟ್ರೆ ನಮಗೆ ಬೆಣ್ಣೆ ಏನೂ ಸಿಗೋದಿಲ್ಲ. ಅದಕ್ಕೋಸ್ಕರ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂಟೋ ಜಾಗದಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಅಂಟ್ಕೊಳ್ಳುತ್ತೆ ಅಷ್ಟೇ ಬಿಸಿ ನೀರು ಹಾಕಿ ಸ್ಪ್ರೆಡ್ ಮಾಡೋದ್ರಿಂದ. ಸೊ ಈ ಥರ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದರೆ ನಿಮಗೆ ಜಾರಲ್ಲೇ ಬೆಣ್ಣೆ ಬಂದಿದೆಯೋ ಇಲ್ಲ ಅಂತ ಗೊತ್ತಾಗಬೇಕು. ಯಾಕಂದರೆ ಒನ್ ಟೈಮ್ ನಾವು ಮಿಕ್ಸಿ ಆನ್ ಮಾಡಿ ಮತ್ತೆ ನೋಡಿ ಅದು ಬಂದಿದೆಯೋ ಇಲ್ವ ಅಂತ ತಿಳ್ಕೊಂಡು ಮತ್ತೆ ಹಾಕೋದಕ್ಕೋದ್ರೆ ಅದೆಲ್ಲ ಹೊರಗಡೆ ಚೆಲ್ಲೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಹೊರಗಡೆ ಬರೋದಿಲ್ಲ ಅದು. ಏನು ಅಂತಂದರೆ ನೋಡಿ, ಮಿಕ್ಸಿ ಮಾಡಬೇಕಾದ್ರೆ ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಜಾರ್ ಮೇಲೆ ಟ್ರಾನ್ಸ್ಪರೆಂಟ್ ಆಗಿರೋ ಪ್ಲೇಸಲ್ಲಿ ಗಂಟು ಗಂಟು ಕಾಣಿಸ್ತಾ ಇದೆ ಅಲ್ವಾ. ಸೊ ಆ ಥರ ನಿಮಗೆ ಗಂಟು ಗಂಟು ಬರ್ತಾ ಇದೆ ಅಂತಂದರೆ ಪರ್ಫೆಕ್ಟ್ ಆಗಿರೋಂಥ ಒಂದು ಬೆಣ್ಣೆ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಅರ್ಥ. ಸೊ ನೀವು ಅದನ್ನು ಅರ್ಥ ಮಾಡಿಕೊಂಡು ಬೆಣ್ಣೆ ಬಂದಿದೆ ಅಂತ ಡಿಸೈಡ್ ಮಾಡಿ. ಸೊ ನೀವು ಮಿಕ್ಸಿನ ಆಫ್ ಮಾಡಿ ಆಮೇಲೆ ನೀವು ಬೆಣ್ಣೆನ ಸಾರಿ ಮಿಕ್ಸ್ ಮಾಡಿರೋದನ್ನ ನೀವು ತೆಗೆದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಸೊ ಅದಾದಮೇಲೆ ಕೈಗೂ ಸ್ವಲ್ಪ ಬಿಸಿ ನೀರನ್ನ ಒದ್ದೆ ಮಾಡಿಕೊಂಡು, ಜಾಸ್ತಿ ಅದ್ಕೊಬಾರ್ದು, ಬೆಣ್ಣೆ ಕರ್ಗೋಗ್ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಕೈಗೆ ಒದ್ದೆ ಮಾಡಿಕೊಂಡು ನೀವು ಬೆಣ್ಣೆ ತೊಗೊಬೇಕಾಗುತ್ತೆ. ಆವಾಗ ನಿಮ್ಮ ಕೈಗೂ ಅಂಟೋದಿಲ್ಲ, ಬಟ್ಲಿಗೂ ಸಹ ಅಂಟೋದಿಲ್ಲ. ಯಾಕಂದರೆ ಅಂಟ್ತಾ ಇದ್ದರೆ ಕೈಗೆ ನಮಗೆ ಬೆಣ್ಣೆ ತೆಗೆಯೋದಕ್ಕೂ ಅಷ್ಟು ಕಂಫರ್ಟಬಲ್ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಈ ಥರ ಒಂದು ಟಿಪ್ನ ಫಾಲೋ ಮಾಡಿ. ಇನ್ನೊಂದು ಟಿಪ್ಪು ಬೆಣ್ಣೆ ತೆಗೆಯೋದಕ್ಕೆ ಮಿಕ್ಸಿ ಜಾರಲ್ಲಿ ಏನು ಅಂತ ಅಂದರೆ, ನೀವು ಫ್ರಿಜ್ಜಿಂದ ಈಚೆ ತೆಗೆದು ಹಾಫ್ ಆನ್ ಅವರು ಒನ್ ಅವರು ಬಿಟ್ಟು ನೀವು ಮಿಕ್ಸಿ ಮಾಡ್ಕೊಳ್ಳೋಣ ಅಂತಂದರೆ ಬೆಣ್ಣೆ ಪ್ರಾಪರ್ ಕನ್ಸಿಸ್ಟೆನ್ಸಿ ಬರೋದಿಲ್ಲ. ಅವಾಗ ನೀವು ಐಸ್ ಕ್ಯೂಬ್ಸ್ ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಈ ಥರ ನೀವು ಮಾಡಿದ್ರೆ ಐಸ್ ಕ್ಯೂಬ್ಸ್ ಯೂಸ್ ಮಾಡೋ ನೆಸೆಸಿಟಿ ಇಲ್ಲ. ಫ್ರಿಜ್ಜಿಂದ ಹೊರಗಡೆ ತೆಗ್ದಿದ ತಕ್ಷಣವೇ ನೀವು ಕೆನೆನ ಮಿಕ್ಸಿಗೆ ಹಾಕ್ಬಿಟ್ರೆ ಯಾವುದೇ ರೀತಿಯಾದ ಐಸ್ ಕ್ಯೂಬ್ಸ್ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನಾನು ನಂದಿನಿ ಪ್ಯಾಕೆಟ್ನ ಯೂಸ್ ಮಾಡ್ತಾ ಇರೋದು ಬ್ಲೂ. ಹಾಫ್ ಲೀಟರ್ನ ಕಾಯಿಸ್ಕೊಳ್ತೀನಿ. ಹಾಫ್ ಲೀಟರ್ನ ಕಾಯಿಸ್ಕೊಂಡು ಅದಕ್ಕೆ ಎಪ್ಪಾಕಿರೋ ಒಂದು ಕೆನೆನ ತೆಗೆದಿಟ್ಟರೆ ಸೊ ಇಷ್ಟು ಬೆಣ್ಣೆ ನಮಗೆ ರೆಡಿ ಆಗುತ್ತೆ. ಈ ಬೆಣ್ಣೆನ ನೀವು ಎರಡು ಸತಿ ವಾಶ್ ಮಾಡ್ಕೊಬೇಕಾಗುತ್ತೆ ನೀರಲ್ಲಿ, ಬಿಸಿ ನೀರಲ್ಲೆಲ್ಲ, ತಣ್ಣೀರಲ್ಲಿ ನೀವು ಎರಡು ಸತಿ ವಾಶ್ ಮಾಡ್ಕೊಬೇಕು. ಯಾಕಂದರೆ ಬೆಣ್ಣೆ ಮಜ್ಜಿಗೆ ಸ್ಮೆಲ್ ಥರ ಇದ್ದರೆ ಚೆನ್ನಾಗಿರೋದಿಲ್ಲ, ಅದು ನೋಡೋದಕ್ಕೂ ಬೆಣ್ಣೆನೂ ಚೆನ್ನಾಗಿರೋದಿಲ್ಲ ಮತ್ತು ತುಪ್ಪನೂ ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ.
ಏನು ಬೇಕು ಹೇಳು.
ಓಕೆ, ಮತ್ತು ಇಷ್ಟು ಬೆಣ್ಣೆ ರೆಡಿ ಆದಮೇಲೆ ನೀವು ಕಾಯಿಸೋ ಪ್ರೋಸೆಸ್ಸು ಸಹ ಕೇರ್ಫುಲ್ಲಾಗಿ ಕಾಯಿಸ್ಕೊಬೇಕು. ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕಾಯಿಸ್ಕೊಬೇಕು. ಪರ್ಫೆಕ್ಟಾಗಿ ತುಪ್ಪ ಕಾದಿದೆಯಾ ಇಲ್ಲ ಅಂತ ನಿಮ್ಗೆ ಗೊತ್ತಾಗಬೇಕು ಅಂತ ಅಂದರೆ, ಸೊ ನೋಡಿ ಈಗ ಅಲ್ಲಿ ವೈಟ್ ವೈಟ್ ಇದೆ ಅಲ್ವಾ, ಸೊ ಆ ವೈಟ್ ವೈಟ್ ಇರೋದೆಲ್ಲನೂ ಫುಲ್ಲು ಟ್ರಾನ್ಸ್ಪರೆಂಟ್ ಆಗೋವರೆಗೂ ನೀವು ಕಾಯಿಸ್ಕೊಬೇಕು. ಸೊ ಅಷ್ಟು ಮಾತ್ರ ಕಾಯಿಸ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆದಂಥ ತುಪ್ಪ ರೆಡಿಯಾಗಿರುತ್ತೆ. ಸೊ ತುಪ್ಪ ಕಾಯಿಸೋದಕ್ಕೆ ತಳ ಮಂದಕ್ಕಿರೋಂಥ ಒಂದು ಪಾತ್ರೆನ ಯೂಸ್ ಮಾಡಿ. ಓಕೆ, ಸೊ ಇಷ್ಟು ವೀಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.